ಪೌರ ಕಾರ್ಮಿಕರಿಗೆ ಕಂಬಳಿಗಳನ್ನು ವಿತರಿಸಿ ಅನ್ನದಾಸೋಹ ಮಾಡುವ ಮೂಲಕ ಮಾಜಿ ಸಚಿವರಾದ ವರ್ತೂರ್ ಪ್ರಕಾಶ್ ಹುಟ್ಟುಹಬ್ಬವನ್ನು ಆಚರಿಸಿದ ಅಭಿಮಾನಿಗಳು ಹಾಗೂ ಸ್ನೇಹಿತರು. ಮಾಜಿ ಸಚಿವರಾದ ವರ್ತೂರು ಪ್ರಕಾಶ್ ಅವರ ಹುಟ್ಟುಹಬ್ಬದ ಅಂಗವಾಗಿ ವರ್ತೂರಿನಲ್ಲಿ ತಮ್ಮ ಸ್ವಗೃಹದಲ್ಲಿ ವಿಪಿ ರಕ್ಷಿತ್ ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದ ಸಮಾರಂಭದಲ್ಲಿ ಪೌರ ಕಾರ್ಮಿಕರ ಜೊತೆ ಕೇಕ್ ಕತ್ತರಿಸಿ ಕಂಬಳಿಗಳನ್ನು ವಿತರಿಸುವ ಮೂಲಕ ಸಮಾಜಮುಖಿಯಾಗಿ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ಮುಖಂಡರಾದ ವರ್ತೂರು ಶ್ರೀಧರ್, ವೆಂಕಟೇಶ್ ರೆಡ್ಡಿ, ಸತ್ಯ, ವಕೀಲ್ ರಾಜೇಶ್, ಕವಿತಾ ಸೇರಿದಂತೆ ಹಲವಾರು ಮುಖಂಡರು ಆಗಮಿಸಿ ಸನ್ಮಾನಿಸುವ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. Bureau report Mubarak, Prajapower TV, Bengaluru.
ಹಿರಿಯ ಕಾರ್ಮಿಕ ಮುಖಂಡರಾದ ವಿ.ಎಸ್.
ಇಲ್ಲಿ ನಮ್ಮ ಮನೆ ಇದ್ದೀನಿ, ಇಲ್ಲಿಂದ ಲೇಔಟ್ಗೆ ಬರ್ತೀನಿ ಬಾ, ಅಲ್ಲಿ ದೇವಸ್ಥಾನ ಹತ್ರ.
ರಾಮಸ್ವಾಮಿ ಅವರ ದ್ವಿತೀಯ ಪುತ್ರರಾದ ವರ್ತೂರು ಆರ್ ಪ್ರಕಾಶ್ ಅವರು ಜನ್ಮದಿನದ ಪ್ರಯುಕ್ತ ಇಂದು ವರ್ತೂರು ಗ್ರಾಮದಲ್ಲಿ ಅವರೆಲ್ಲ ಅಭಿಮಾನಿಗಳು, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಸೇರಿ ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ, ಅವರು ಗ್ರಾಮ ಪಂಚಾಯತಿ ಸದಸ್ಯರಾಗಿ, ತಾಲೂಕ್ ಪಂಚಾಯತಿ ಸ್ಪರ್ಧಿಸಿದ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ, ಶಾಸಕರಾಗಿ, ಕೋಲಾರಲ್ಲಿ ಮಂತ್ರಿಗಳಾಗಿ ಕರ್ನಾಟಕ ರಾಜ್ಯಕ್ಕೆ ಅಪಾರವಾದಂಥ ಸೇವೆ ಸಲ್ಲಿಸಿದ್ದಾರೆ. ಅವ್ರ ಸೇವೆ ಮತ್ತಷ್ಟು ಕರ್ನಾಟಕಕ್ಕೆ ಸಿಗಬೇಕು ಅಂತ ನಮ್ಮ ವರ್ತೂರು ಗ್ರಾಮದಿಂದ ಅವ್ರಿಗೆ ಆಶಿಸ್ತೀವಿ. ಮತ್ತೊಮ್ಮೆ ಶಾಸಕರಾಗಿ ಕರ್ನಾಟಕದಲ್ಲಿ ಮಂತ್ರಿಗಳಾಗಬೇಕೆಂಬ ಒಬ್ಬ ಹಿಂದುಳಿದ ವರ್ಗದ ಧೀಮಂತ ನಾಯಕರಾದ ವರ್ತೂರು ಪ್ರಕಾಶ್ ಅವರಿಗೆ ತಾಯಿ ಚಾಮುಂಡೇಶ್ವರಿ, ವರ್ತೂರಿನ ಶ್ರೀ ಚನ್ನರಾಯ ಸ್ವಾಮಿ ಭಗವಂತನ ಆಶೀರ್ವಾದ ಅವರಿಗೆ ಇರಲಿ ಅಂತ ನಾವು ಈ ಸಂದರ್ಭದಲ್ಲಿ ವರ್ತೂರಿನ ಗ್ರಾಮಸ್ಥರ ಪರವಾಗಿ, ಎಲ್ಲ ಭಾರತೀಯ ಜನತಾ ಪಕ್ಷದ ಮುಖಂಡರ ಪರವಾಗಿ ಅವರಿಗೆ ನಾವು ಜನ್ಮದಿನದ ಶುಭಾಶಯಗಳನ್ನು ಕೋರ್ತೀವಿ.